ಅವ್ರು ಲಿಂಗಾಯತರು ಎಲ್ಲ ಪ್ರೂಫ್ ಕೊಡಲಿ ಯಡಿಯೂರಪ್ಪ. ಒಂದು ನಾಲ್ಕು ಮಠಾಧೀಶರನ್ನ ಹಿಡ್ಕೊಂಡು ಅವ್ರನ್ನ ಇಟ್ಟು ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡಿಸೋದು. ಒಂದು ವೇಳೆ ಬಿ ಜೆ ಪಿ ಯಡಿಯೂರಪ್ಪನ ಬಿಟ್ಬಿಟ್ರೆ ಇಡೀ ಲಿಂಗಾಯತರು ವೀರಶೈವರು ವಿರೋಧ ಆಗ್ತಾ ಇರ್ತಾರೆ ಸ್ಟೇಟ್ಮೆಂಟ್ ಕೊಡಿಸೋದು. ಇಲ್ಲಿ ಮಜಾ ಮಾಡೋದು ಅಪ್ಪ ಮಕ್ಕಳು. ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗಾಗಿ ಭಾಗವಹಿಸ್ತಾ ಇದ್ದಾರೆ, ಬಿ ಜೆ ಪಿ ಸಲುವಾಗಲ್ಲ. ತನ್ನ ನಂತರ ಏನಾದರೂ ಸಾಯೋಕ್ಕಿಂತ ಮುಂಚೆ ಮುಖ್ಯಮಂತ್ರಿಯಾಗಿ ನೋಡಬೇಕು, ಇನ್ನಷ್ಟು ಕರ್ನಾಟಕವನ್ನು ಲೂಟಿ ಮಾಡ್ಬೇಕಂತೇಳಿ ಇನ್ನಷ್ಟು ಸಂಪತ್ತು ಈಗ ಬರೇ ಮಾರಿಸಸ್ಸು ದುಬೈ ಅಂತಲ್ಲಿ ಇಂತಲ್ಲಿದೆ, ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಆಸ್ತಿ ಮಾಡಬೇಕು ಅನ್ನೋದ್ರ ಸಲುವಾಗಿ ಪಾಪ ಅటు ವಯಸ್ಸಾದ್ರೂ ಮನ್ಯಾಗ ಕುಂಡ್ರಲಾರ್ದೇ ಇವತ್ತು ಹೊರಗೆ ಬಂದು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯದ ಬಡವ್ರ ಸಲುವಾಗಲ್ಲ, ಈ ರಾಜ್ಯದ ರೈತರ ಸಲುವಾಗಲ್ಲ, ತನ್ನ ಮಗನ ಒಂದು ಕುರ್ಚಿ ಗಟ್ಟಿ ಮಾಡಲಿಕ್ಕೆ. ಯಾಕಂದ್ರೆ ಇದೇ ರೀತಿ ಬ್ಲ್ಯಾಕ್ಮೇಲ್ ಮಾಡಿ ಅಮಿತ್ ಶಾರ್ಗೆ ಬ್ಲ್ಯಾಕ್ಮೇಲ್ ಮಾಡಿ ಎಲ್ಲ ನನ್ನ ಮಗನ ತೆಗೆದುಬಿಟ್ರೆ, ಯತ್ನಾಳ್ ಹೊರಗೆ ಹಾಕದಿದ್ರೆ ನಾನು ನೇಣು ಹಾಕೋತೀನೋ ಅಂತ ಕೆಳಮಟ್ಟದ ರಾಜಕಾರಣ ಮಾಡ್ಕೊಂಡು ಯಡಿಯೂರಪ್ಪ ಇವತ್ತು ಕೊನೆಯ ದಿನಗಳನ್ನು ಎನಿಸ್ತಾ ಇದ್ದಾರೆ.
ಹೈಕಮಾಂಡ್ ಕೂಡ ಯಡಿಯೂರಪ್ಪನವ್ರಿಗೆ ನಿಮ್ಮನ್ನು ಉಚ್ಚಾಟನೆ ಮಾಡಿದೆ ಅಂತ.
ನೋಡ್ರಿ, ಸತತವಾಗಿ ಆ ಲಿಂಗಾಯತರು ನನ್ನ ಜೊತೆಗಿದ್ದಾರೆ. ನಾ ಹೇಳಿನಲ್ರಿ, ಅವ್ರು ಲಿಂಗಾಯತರು ಎಲ್ಲ ಪ್ರೂಫ್ ಕೊಡಲಿ ಯಡಿಯೂರಪ್ಪ. ಬುಕ್ಕನಕೇರಿ ತನ್ನ ಸಾಲಿ ಸರ್ಟಿಫಿಕೇಟ್ ಪ್ರೂಫ್ ಕೊಡಲಿ.
ಯತ್ನಾಳ್ ಮಾತಾಡ ಕೇಳಿಸ್ತದೆ, ಯತ್ನಾಳ್ ಮಾತಾಡ್ತಾ ಇದ್ದಾರೆ.
ಸುಮ್ಮನೆ ಲಿಂಗಾಯತರು ವೀರಶೈವರು ಅಂತ ತಿಳ್ಕೊಂಡು ಒಂದು ನಾಲ್ಕು ಮಠಾಧೀಶರನ್ನ ಹಿಡ್ಕೊಂಡು ಅವ್ರನ್ನ ಇಟ್ಟು ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡಿಸೋದು.
ಆಗಿದ ತಕ್ಷಣ ಲೈವ್ ಟೂ ಮಿನಿಟ್ಸ್
ಒಂದು ವೇಳೆ ಬಿ ಜೆ ಪಿ ಯಡಿಯೂರಪ್ಪನ ಬಿಟ್ಬಿಟ್ರೆ ಇಡೀ ಲಿಂಗಾಯತರು ವೀರಶೈವರು ವಿರೋಧ ಆಗ್ತಾ ಇರ್ತಾರೆ ಸ್ಟೇಟ್ಮೆಂಟ್ ಕೊಡಿಸೋದು. ಇಲ್ಲಿ ಮಜಾ ಮಾಡೋದು ಅಪ್ಪ ಮಕ್ಕಳು. ಇಷ್ಟಕ್ಕೆ ಸೀಮಿತ ಆಗಿದೆ ಬಿ ಜೆ ಪಿ. ಈ ಹೋರಾಟದಿಂದ ಏನು ಲಾಭ ಆಗೋದು? ಏನಾರೇ ನಾವು ಐದು ಆರು ದಿವಸ ಕೂತಿದ್ವಿ ಬಿಜಾಪುರ್ನಲ್ಲಿ ಅಹೋರಾತ್ರಿ.
ಇಟ್ಕೊಳ್ಳಿ,
ಇವರು ಅಗದಿ ಏನು ಪಿಕ್ನಿಕ್ಕಿಗೆ ಬಂದಂಗೆ ಬರ್ತಾರೆ.
ಇವೆರಡು ಇಟ್ಕೊಳ್ಳಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಿಡ್ಕೊಳ್ಳಿ, ಈ ಥರ
ಅವ್ರ ಮೆತ್ತನೆ ಗಾದಿ, ಅವರೆಲ್ಲ ಎ ಸಿ ರೂ ಇದನ್ನು ಫೆಸಿಲಿಟಿ ನೋಡಿಬಿಟ್ರೆ ಇದು ಹೋರಾಟವೋ ಏನು ಒಂದು ರೀತಿ ಅಂತಿಮ ಯಾತ್ರೆಯೋ ಗೊತ್ತಾಗ್ತಿಲ್ಲ.
ಇಟ್ಕೊಳ್ಳಿ, ಇವೆರಡು ಇಟ್ಕೊಳ್ಳಿ.
ನಿನ್ನೆ ಫ್ರೀಡಂ ಪಾರ್ಕ್.